ಮಳೆ ಹೆಂಗ್ ಬರಾಕತ್ತೈತಿ, ಹೆಂಗ್ ಓಡಾಕತ್ತಾರ ನೋಡ್ರಿ ಅಲ್ಲಿದೆ ಕೆಲಸ ಮಾಡ್ರ ಪಾಪ. ಮಳೆ ನೋಡ್ರಿ ಇದು ಅರ್ಬಿ ಒಂದ್ ಬಕೆಟ್ ಅರ್ಬಿ ಒಗದ್ ಹಾಕೇನ್ರಿ. ಇದು ನೋಡ್ರಿ ಇಲ್ಲೆಲ್ಲ ಅದು ಪೇಂಟಿಂಗ್ ಮಾಡಿದಾರ. ಸೊ ನಮ್ಮ ಮನೆ ಕಡೆದ್ ನೋಡ್ರಿ, ನಮ್ಮ ರೂಮ್ ಕಡೆ ನೋಡ್ರಿ, ನಮ್ಮ ರೂಮ್ ಅಷ್ಟ್ ಮಸ್ತ್ ಕಾಣಕತ್ತೈತಿ. ಫೋಟೋ ಇಲ್ಲಂದ್ರೆ ನಾಳೆ ಹಾಕ್ತೇನ್ರಿ ಫೋಟೋ ಒಂದ್ ಸ್ವಲ್ಪ ಎಲ್ಲ ಒರ್ಸ್ಕೊಂಡ್ ಹಾಕೋಬೇಕ. ಅಂದ್ರ ಇಲ್ಲೆಲ್ಲ ನೋಡ್ರಿ ಸಾಮಾನೆಲ್ಲ ಹೆಂಗ್ ತೆಗ್ದೇವಿ ಅಂದ್ರೆ ಇಲ್ಲೆಲ್ಲ ಬಣ್ಣ ಹಚ್ಚಿದಾರ್ರಿ. ಇದು ಹಗ್ಗ ಕಟ್ಸಾಕತ್ತೇನ್ರಿ ಅರ್ಬಿ ಹಾಕಕ್, ಜಾಗನೇ ಇಲ್ರಿ ಅರ್ಬಿ ಹಾಕಕ್.
ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇದು ಒಳಗಡೆ ಒಂದು ಸ್ವಲ್ಪ ಗ್ಯಾಸಿನ ಕಟ್ಟಿ ಕೆಳಗಡೆ ಭಾಳ ಹೊಲಸಾಗ್ತೈತ್ರಿ ಅದು. ಅಂದ್ರೆ ಏನಾರ ಹಾಲಾಗಲಿ ಏನಾರ ನೀರಾಗಲಿ ಬಿದ್ರೆ ಉಕ್ಕಿ ಹಾಲು ಉಕ್ಕಿದ್ರೆ ಒಂದು ಸ್ವಲ್ಪ ಅಲ್ಲೇ ಸೋರ್ಕೊಂತ ಕೆಳಗಡೆ ಇಳ್ಕೊಂತ ಬಂದುಬಿಡ್ತೈತ್ರಿ ಅದು. ಅದ್ರ ಸಂಬಂಧ ಆಯಿಲ್ ಪೇಂಟನ್ನು ಹಚ್ಚಾಕತ್ತಿದ್ರು ರೀ ಹೊರಗಡೆ ಪಾಪ ಅಣ್ಣಾರೇ. ಮತ್ತು ಕರೆದು ಒಂದು ಸ್ವಲ್ಪ ಹೇಳ್ದೆ ರೀ, ಒಂದೇ ಮಾತಿಗೆ ಬಂದು ಇದನ್ನೆಲ್ಲ ಒರೆಸಿ ಕೊಟ್ರಿ. ನೋಡಿರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಕಾಣಕತ್ತೈತಿ, ಅಂದ್ರೆ ಪರ್ಪಲ್ ಐತ್ರಿ ಅದು. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತು ಮೊಹರಂ ಹಬ್ಬದ ಹತ್ತು ದಿನದ ಜಾರ್ತ ಐತ್ರಿ. ಸೊ ಚೊಂಗೆ ಅವೆಲ್ಲ ಮಾಡಿ ಓದ್ಕಿ ಮಾಡಿಸ್ಬೇಕ್ರಿ. ನಾನು ಈ ಮನ್ಯಾಗ ಇದ್ದಾಗಿಂದನೂ ಚೊಂಗೆನ ಮಾಡಿಲ್ಲ ರೀ, ಯಾಕಂದ್ರೆ ಊರಿಗೆ ಹೋಗೇ ಮಾಡ್ತಿದ್ದೆ ರೀ.
ಫ್ರೆಂಡ್ಸ ಇವತ್ತು ನೋಡ್ರಿ ಮೊಹರಂ ಹಬ್ಬದ ಹತ್ತು ದಿನದ ಜಾರ್ತ ಐತ್ರಿ ಇವತ್ತು. ಸೊ ಅದ್ರ ಸಲುವಾಗಿ ಸ್ವಲ್ಪ ಚೊಂಗೆ ಎಲ್ಲ ಮಾಡಿ ಓದ್ಕಿ ಮಾಡಿಸ್ಬೇಕ್ರಿ. ಅದ್ರ ಸಂಬಂಧ ಈಗ ನಾನು ಚೊಂಗೆ ಮಾಡಾಕತ್ತೀನಿ ರೀ. ಅಂದ್ರೆ ತುಂಬಿದ ಚೊಂಗೆ, ಬೆಲ್ಲದ ಚೊಂಗೆ ಅಂತಾರಲ್ರಿ, ಸೊ ಅದನ್ನ ಮಾಡಾಕತ್ತೀನಿ ರೀ. ನಮ್ಮ ಅಪ್ಪ ನೋಡ್ರಿ ಹಿಟ್ಟೆಲ್ಲ ಕೊಟ್ಟು ಕಳ್ಸಿದ್ರಿ. ಈಗ ಹಿಟ್ಟನ್ನು ಕಲಸಿಡ್ತೇನೆ ರೀ. ಕಲಸಿಟ್ಟು ಆಮೇಲೆ ಡಿಸೈನ್ದಾಗ ಸ್ವಲ್ಪ ಹೂರಣ ಇದೇನು ನಾವೇನು ಸುಸ್ಲ ಮಾಡ್ ಮಾಡಿ ಇಟ್ಕೊಂಡಿದ್ವಲ್ರಿ ಅದನ್ನೂ ಕೊಟ್ಟು ಕಳ್ಸ್ಯಾರ ರೀ ನಮ್ಮ ಅಪ್ಪ. ಸೊ ಅದನ್ನು ತುಂಬಿ ಈಗ ಚೊಂಗೆ ಮಾಡ್ತೀನಿ ರೀ. ಸೊ ನಾನು ಮಾಡಾಕತ್ತೀನಿ ರೀ. ಫ ನಮ್ಮ ಮನ್ಯಾಗ ಮಾಡಾಕತ್ತಿದ್ದೆ, ಯಾಕಂದ್ರೆ ಮತ್ತೆ ಮುಂದಿನ ವರ್ಷ ನಾ ಮಾಡೋದು ಲಾಸ್ಟ್ ಟೈಮ್ ಇವತ್ತು ಮಾಡಾಕತ್ತೀನಿ ರೀ. ಯಾಕಂದ್ರೆ ನಾನು ಮೂರು ದಿನದ ಜಾರ್ತಾನು ಮಾಡೇ ಇಲ್ರಿ. ಸೊ ಒಂಚೂರು ಕೆಲ್ಸದ ಇದ್ರಾಗ ಇದೇ ಇರೋ ಸೊ ಇರೋ ಸಂಬಂಧ ನಂಗೆ ಮಾಡೋಕ್ಕೂ ಆಗಲಿಲ್ಲ ರೀ. ಅದ್ರ ಸಂಬಂಧ ಇವತ್ತು ಹತ್ತು ದಿನದ ಜಾರ್ತಾ ದಿನ ಆದರೂ ಒಂಚೂರು ಚೊಂಗೆ ಎಲ್ಲ ಮಾಡಿ ಸ್ವಲ್ಪ ಒತ್ಕಿ ಮಾಡಿಸ್ಬೇಕಂತಂದು ಇವತ್ತು ಮಾಡಾಕತ್ತೀನಿ ರೀ. ಮತ್ತು ಈಗ ಬರ್ರಿ ಹಿಟ್ಟನ್ನು ಕ ಕಲಿಸ್ಕೊಂಡ್ಬಿಡ್ತೀನಿ ರೀ.
ನೋಡಿರಿ ಫ್ರೆಂಡ್ಸ, ಒಂದು ಇದು ಬೌಲ್ದಾಗ ನಾನು ಈಗ ಮೈದಾ ಹಿಟ್ಟನ್ನು ತೊಗೊಂಡೇನಿ ರೀ. ಸ್ವಲ್ಪ ಜಾಸ್ತಿನ ಚೊಂಗೆ ಮಾಡಾಕತ್ತೀನಿ ರೀ ನಾನು. ಯಾಕಂದ್ರೆ ಅಲ್ಲೇ ಒಬ್ಬರು ವಾಚ್ಮೆನ್ ಅದಾರ ರೀ, ಪಾಪ ಅವ್ರಿಗೆ ಮೊನ್ನೆ ಕೊಟ್ಟೇ ಇಲ್ಲ ರೀ. ಸೊ ಮೊನ್ನೆ ಒಂದು ಹತ್ತು ಏನೋ ಎಂಟು ಹತ್ತು ಏನೋ ಕಟ್ಕೊಂಡು ಬಂದಿದ್ದೆ ಅದು ಸಕ್ರೆ ಚೊಂಗೆ ನಮ್ಮ ಮನೆಯವ್ರಿಗೆ ಅಂತಂದು. ನಾನು ತಿನ್ನಂಗಿಲ್ಲ ರೀ. ಸೊ ಸ್ವೀಟ್ ಅಂದ್ರೆ ನಂಗೆ ಜಾಸ್ತಿ ಆಗಿ ಬರಂಗಿಲ್ಲ ರೀ. ಅದ್ರ ಸಂಬಂಧ ಮತ್ತು ನಾವು
ಕೊಡಾಕನ ಆಗ್ಲಿಲ್ಲ ರೀ. ಅದ್ರಾಗ ಮತ್ತು ಎಂಟು ಹತ್ತರಾಗ ಮ ಪಾಪ ಅವ್ರಿಗೆ ಎಷ್ಟು ಕೊಡ್ಬೇಕು, ಅವರು ಮೂರು ಜನ ಅದಾರ ಅಂತಂದು ನಾನು ಕೊಟ್ಟೇ ಇಲ್ಲ ರೀ. ಅದ್ರ ಸಂಬಂಧ ಇವತ್ತು ಒಂದು ಸ್ವಲ್ಪ ಜಾಸ್ತಿ ಮಾಡಿ ಅವ್ರಿಗೂ ಕೊಟ್ರಾತಂತಂದು ಸ್ವಲ್ಪ ಜಾಸ್ತಿ ಹಿಟ್ಟು ತೊಗೊಂಡೇನಿ ರೀ. ಸೊ ಇದಿಷ್ಟನ್ನು ತೊಗೊಂಡೇನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಕಲಸ್ಕೊತೇನೆ ರೀ. ಸೊ ಒಂದು ಕೈಲಿ ಫೋನ್ ಹಿಡ್ದೇನೆ ರೀ. ಸೊ ಒಂದು ಕೈಲೇ ಕಲಸ್ಕೊಂತ ಹೋಗ್ತೇನೆ ರೀ. ಸೊ ಅಲ್ಲಿ ತನಕ ಸ್ಕಿಪ್ ಮಾಡ್ಲಾರ್ದ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಬರ್ರಿ ಫ್ರೆಂಡ್ಸ. ನೋಡಿರಿ, ಹಿಟ್ಟು ಅಂತ ಕಲಸಿದ್ದಾತು. ನಾನು ಒಂದು ಸ್ವಲ್ಪ ನೆನ್ಯಾಕಂತಂದು ಮುಚ್ಚಿಟ್ಟು ಬಿಡ್ತೀನಿ ರೀ. ನೆನೆದ ಮೇಲೆ ಆಮೇಲೆ ಒಂಚೂರು ಮಾಡ್ಕೊತೀನಿ ರೀ. ಅಲ್ಲಿ ತನಕ ಅಂದ್ರೆ ಒಂಚೂರು ಅಡುಗೆ ಮಾಡ್ತೀನಿ ರೀ ನಾನು. ಸಾರು ಐತ್ರಿಪ್ಪ, ಆಮೇಲೆ ಪಲ್ಯ ಮಾಡಿದ್ದೆ, ಮುಳಗಾಯಿ ಪಲ್ಯ, ಕೆಂಪು ಖಾರ ಹಾಕಿ ಖಾರ ಪುಡಿ ಹಾಕಿ ಮಾಡಿದ್ದೆ ರೀ. ಮುಳಗಾಯಿ ಪಲ್ಯ ಮಾಡಿದ್ದೆ. ಈಗ ಅನ್ನ ಒಂದು ಮಾಡಿದ್ರೆ ಮುಗಿ ನಂದು ಅಡ್ಗೆನೂ ಇದು ಮುಗಿತೈತ್ರಿ. ಆಮೇಲೆ ರೊಟ್ಟಿ ಅದಾವ್ರಿ ಫ್ರೆಂಡ್ಸ. ನೋಡಿರಿ, ಈಗ ಸುಸ್ಲಾ ತೊಗೊಂಡಿದ್ದೇನೆ ರೀ. ನೋಡಿರಿ, ಇಷ್ಟು ಹಾಕೊಂಡು ಕೊಟ್ಟು ಕಳ್ಸಿದ್ರಿ ನಮ್ಮ ಅಪ್ಪ. ಸೊ ಇನ್ನೂ ಇಷ್ಟು ಈಗ ನಾನು ನೋಡಿರಿ, ನಾನು ನಂಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಸುಸ್ಲಾ ತೊಗೊಂಡೇನಿ. ಈ ಕಡೆ ನೋಡಿರಿ, ಪೇಡೆ ಮಾಡಿ ಇಟ್ಕೊಂಡೇನಿ. ಸೊ ಮಸ್ತಾಗಿ ನೆಂದೈತ್ರಿ ನೋಡಿರಿ ಹಿಟ್ಟಂತ್ರ. ಈಗ ಪೇಡೆ ಮಾಡಿ ಇಟ್ಕೊಂಡೇನಿ. ಈ ಕಡೆ ಒಂಚೂರು ಅನ್ನಕ್ಕೆ ಅಂತಂದು ಇಟ್ಟಿದ್ದಾರೆ. ಸಂತಿ ತಂದಾರ್ರಿ ರೀ, ಸಂತಿ ತಂದ್ರಿ
ಹ್ಞೂ ನೋಡ್ರಿ, ಇಲ್ಲೇ ಐತೆ ನೋಡ್ರಿ.
ನೋಡ್ರಿ. ಈ ಕಡೆ ಐತೆ ಸಂತಿ.
ಸಂತಿ
ಏನೇನೈತೆ ಗೊತ್ತಿಲ್ರಿ ಅದು. ಸಂತೆ ಸಂತಿಲಿಂತ್ರ ಏನೇನು ಬಂದೈತೆ. ಇದೇನಿದು?
ಸೊಪ್ಪು.
ಸೊಪ್ಪು, ಮೆಂತ್ಯ ಸೊಪ್ಪು, ಆಮೇಲೆ ಕೊತ್ತಂಬರಿ, ಮೆಂತ್ಯ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಸೌತೆಕಾಯಿ, ಟಮಾಟಿ, ಉಳ್ಳಾಗಡ್ಡಿ. ಅಯ್ಯೋ, ಬೆಳ್ಳುಳ್ಳಿ ಒಂದು ಹೇಳಿಲ್ಲ ನೋಡ್ರಿ ನಾನು, ಅದನ್ನ ಒಂದು ನೆನಪಾರ್ದೆ. ಬ್ಯಾಳಿ ಬ್ಯಾಳಿನೂ ಇರ್ಲಿಲ್ಲರಿಪ್ಪ. ಬ್ಯಾಳಿ ಅಷ್ಟು ತುಟ್ಟಿ ಆಗ್ಯಾವ್ರಿ. ಬ್ಯಾಳಿ ಸಾರು ಮಾಡ್ಕೊಂಡು ತಿನ್ನಾಕ ಭಾಳ ಕಷ್ಟ ಆಗೈತ್ರಿ. ಇದು ಟಮಾಟಿನೂ ತುಟ್ಟಿ ಅದಾವ ಹೌದಲ್ರಿ? ಟಮಾಟಿ ಎಷ್ಟಿದ್ವು ರೇಟ್?
ನಲ್ವತ್ತು.
ನಲ್ವತ್ತು. ಇದು ಆಲೂಗಡ್ಡೆ. ಇಷ್ಟು ಸಂತಿ ತಂದಾರ್ರಿ. ಸೊ ಇದನ್ನೆಲ್ಲ ಸ್ವಲ್ಪ ತೆಗೆದು ಇಡ್ಬೇಕ್ರಿ, ಸ್ವಲ್ಪ ಆರ್ಲಿ. ಯಾಕಂದ್ರೆ ಮಳೆ ನೀರು ನೋಡ್ರಿಲ್ಲ, ಫುಲ್ ಹಸಿ ಹಸಿ. ಈಗ ಇದನ್ನ ತೊಗೊಂಡೋಗಿ ಫ್ರಿಜ್ನಾಗ ಇಟ್ಟೆ ಮುಗೀತ್ರಿ ನಮ್ಮ ಹಣೆ ಬರ, ಎಲ್ಲ ಕೆಟ್ಟ ಬಿಡ್ತೈತ್ರಿ ಅದು. ಸ್ವಲ್ಪ ಆರಾಕ್ ಬಿಡ್ತೇನೆ ರೀ. ಆಮೇಲೆ ಸ್ವಲ್ಪ ತೊಗೊ ತೊಳೆದು ತೊಳೆದು ಒಂದು ಚೀಲದಾಗ ಹಾಕಿ ಬಿಡ್ತೇನೆ ರೀ. ಒಂದು ಸ್ವಲ್ಪ ಒಣ ಅರ್ಬಿಯಾಗ ಅರ್ಬಿಯಿಂದ ಒರೆಸ್ಕೊಂಡು. ಈಗ ಪೇಡೆ ಎಲ್ಲ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಲಟ್ಟಿಸ್ಕೊಂಡೇನಿ ರೀ. ಈಗ ಹೆಂಗೆ ಲಟ್ಟಿಸ್ಕೊಂಡು ಅದನ್ನು ಸುಸ್ಲಾನ ತುಂಬಿ ಈಗ ಚೊಂಗೆನ ಹೆಂಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಇವು ಪೇಡೆ ಮಾಡಿ ಇಟ್ಕೊಂಡೇನಲ್ರಿ. ಸೊ ಇದ್ರಾಗಿನ ಪೇಡೆ ತೊಗೊಂಡು ಈಗ ಒಂಚೂರು ನಾನು ಲಟ್ಟಿಸ್ಕೊಳಕತ್ತೇನೆ ರೀ. ಸೊ ಈ ಥರ ನೋಡ್ರಿ, ಒಂದು ಸ್ವಲ್ಪ ಇಲ್ಲಿ ಇಟ್ಟಿರ್ತೀನಿ. ಒಂಚೂರು ಲಟ್ಟಿಸ್ಕೊಳಕತ್ತೇನೆ ರೀ ಒಂದು ರೌಂಡಾಗಿ, ಯಾಕಂದ್ರೆ ಇವು ತುಂಬ್ಕೋಬೇಕ್ರಿ. ಸೊ ಈಗ ಆಲ್ರೆಡಿ ನಾನು ಇಲ್ಲಿ ಲಟ್ಟಿಸ್ಕೊಂಡು ಇಟ್ಕೊಂಡೇನಿ ರೀ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ತುಂಬ್ತೇನೆ ರೀ ಅದು.
ನೋಡ್ರಿ, ಈ ಥರ ಸ್ವಲ್ಪ ಹಾಕೋಬೇಕ್ರಿ. ಸ್ವಲ್ಪ ಮತ್ತೆ ಜಾಸ್ತಿ ಆತಂದ್ರೆ ನೀರು ಚಲೋ ಆಗಂಗಿಲ್ರಿ, ಅವು ಒಡೆದು ಬಿಡ್ತಾವ್ರಿ. ಇಲ್ಲಿಕ್ರ ಸೋರ್ದಂಗೆ ಆಕ್ಕಾವ್ರಿ. ಬೆಲ್ಲ ಹೆಂಗೆ ಸೋರ್ತೈತ್ರಿ ಆ ಥರ ಸೋರ್ದಂಗೆ ಆಕ್ಕಾವ್ರಿ. ನೋಡ್ರಿ, ಕೈಲೇ ಈ ಥರ ಕಲಸ್ಕೋಬೇಕು ಚಲೋತ್ನಂಗ. ಸೊ ಈ ಥರ ಕಲಸ್ಕೊಂಡು ಕಲಸ್ಕೊಂಡು ಈಗ ನೋಡ್ರಿ ಈ ಥರ ಸುಸ್ಲಾನ ಕಲಸ್ಕೊಂಡು ಈ ಥರ ತುಂಬೇಕ್ರಿ. ಇದ್ರ ಜಾಸ್ತಿ ತುಂಬಾಕ್ ಹೋಗ್ಬ್ಯಾಡ್ರಿ. ನಾವು ಹಿಟ್ಟು ಪೇಡೆ ಎಷ್ಟು ಮಾಡ್ಕೊಂಡಿರ್ತೀವಿ ಅಷ್ಟನ್ನ ಮಾತ್ರ ತುಂಬ್ಕೋಬೇಕ್ರಿ. ಚಲೋ ನೋಡ್ರಿ, ಈ ಥರ ನಾನು ಇದನ್ನ ತುಂಬ್ಕೊಳಕತ್ತೇನ್ರಿ. ಸೊ ನಾವು ಮತ್ತೆ ಜಾಸ್ತಿ ಹಾಕ್ಬಿಟ್ರೆ ಅದು ಏನಾಗ್ತೈತ್ರಿ, ಅದು ಸುಸ್ಲಾ ಜಾಸ್ತಿ ಆಕೈತ್ರಿ, ಹಿಟ್ಟು ಕಮ್ಮಿ ಆಗ್ಬಿಡ್ತೈತ್ರಿ, ಮೈದಾ ಹಿಟ್ಟು. ಅದ್ರ ಸಂಬಂಧ ನಾವು ಅದನ್ನ ಪೇಡೆನ ನೋಡ್ಕಾಶಿನ ತುಂಬ್ಕೋಬೇಕ್ರಿ ಇದ್ರಾಗ ಸುಸ್ಲಾನ. ಸೊ ನೋಡ್ರಿ, ಈ ಥರ ನಾನೀಗ ಎಲ್ಲವೂ ತುಂಬ್ಕೊಂಡು ಇಟ್ಕೊಳಕತ್ತೀನಿ ರೀ. ಯಾಕಂದ್ರೆ ಆಮೇಲೆ ಲಟ್ಟಿಸ್ಕೊಳಕ್ ಬರ್ತೈತ್ರಿ ನಮಗೆ. ಜಾಸ್ತಿ ಅಳಗಕ್ಕೆ ಮಾಡಬಾರ್ದ್ರಿ ಇದು, ನೀರು ಹಾಕಿ ಜಾಸ್ತಿ ಮಾಡಿದ್ವಿ ಮುಗೀತ್ರಿ, ಅದು ಹದಾನ ಕೆಡ್ತೈತ್ರಿ ಇದು. ನೋಡ್ರಿ, ಇಷ್ಟನ್ನ ನಾನು ಎಷ್ಟು ಪೇಡೆ ಮಾಡ್ಕೊಂಡೇನಿ. ಈಗ ಉಳ್ಕಿದ್ದನ್ನ ಮತ್ತೆ ಆಮೇಲೆ ಸ್ವಲ್ಪ ಸ್ವಲ್ಪ ಮಾಡ್ಕೊತೇನೆ ರೀ. ಸಣ್ಣ ಬಂದ್ ಕರ. ನೋಡ್ರಿ ಫ್ರೆಂಡ್ಸ, ಇದು ಡಿಸೈನ್ ನೋಡ್ರಿ ಈ ಥರ ಐತಿ. ಇದು ಎರಡು ವರ್ಷ ಆತ್ರಿ ತಂದು, ಕಲ್ಲಿಂದ್ರಿ ಇದು. ಈಗ ನೋಡ್ರಿ ಎಣ್ಣೆ ಹಾಕೇನಿ. ಸೊ ಎಣ್ಣೆ ಹಾಕಿ ಇದನ್ನು ಈಗ ಈ ಥರ ಇಟ್ಟು ಲಟ್ಟಿಸ್ಕೊತೇನೆ ರೀ. ಸೊ ಮೆಲ್ಸಾಕ್ ಲಟ್ಟಿಸ್ಕೊತೇನೆ ರೀ, ನೋಡೋಣ. ಈ ಸಲ ಒಂದು ಸ್ವಲ್ಪ ತಳ್ಳಗೆ ಮಾಡಾಕತ್ತೇನೆ ರೀ. ಅದ್ರ ಸಂಬಂಧ ಗ್ಯಾಸ್ ಒಂದು ಹಚ್ಚೇನ್ರಿ ನಾನು, ಯಾಕಂದ್ರೆ ಹಿಂದೆ ಊಟನ ಒಂದು ಸ್ವಲ್ಪ ಬೇಯಿಸ್ಕೊಳಕ್ ಬರ್ತೈತೆ ಅಂತಂದು ಈ ಥರ ಮೆಲ್ಸಾಕ ನಾವು ಲಟ್ಟಿಸ್ಕೋಬೇಕ್ರಿ. ಇದು ನಾವು ಸ್ವಲ್ಪ ಜೋರು ಪ್ರೆಸ್ ಮಾಡಿ ಲಟ್ಟಿಸ್ಕೊಂಡು ಮುಗೀತ್ರಿ ಇದು. ಹೊರಗೆ ಎಲ್ಲ ನಾವು ಏನು ಸುಸ್ಲಾ ಸ್ವಲ್ಪ ನೀರು ಹಾಕಿ ಕಲಸ್ಕೊಂಡೇವಲ್ರಿ, ಹೊರಗೆ ಬರ್ತೈತ್ರಿ ಇದು. ಇದು ಸಾದಾನು ಮಾಡ್ತಾರ್ರಿ. ಅಂದ್ರೆ ಇವು ಸಾದಾ ಲಟ್ಟಿಸಿ ಆ ಹೂರಣ ಏನ ಸುಸ್ಲಾ ಐತಲ್ರಿ ಮೇಲ್ಗಡೆ ಸ್ವಲ್ಪ ಸ್ಪ್ರೆಡ್ ಮಾಡಿ ಎಲ್ಲ ಕಡೆ ತುಪ್ಪ ಹಾಕೊಂಡು ತಿಂತಾರ್ರಿ. ಸೊ ಫೈನಲ್ ಆಗಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಬಂತ ಡಿಸೈನ. ಈಗ ಇದನ್ನು ಇದು ಹಾಕ್ತೀನಿ ರೀ. ಹಾಕಿ ಈಗ ಎಣ್ಣೆ ಐತ್ರಿ ಇದು. ಸೊ ಅದ ಇದ್ರಾಗ ನಾನು ಇನ್ನೊಂದು ಲಟ್ಸ್ಕೊಂಡು ಹಾಕ್ತೀನಿ ರೀ. ನೋಡ್ರಿ, ಈ ಥರ ಲಟ್ಟಿಸ್ಕೊಂತ ಹೋಗ್ಬೇಕಿದೆ. ಈ ಕಡೆ ನೋಡ್ರಿ, ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡೇನ್ರಿ. ಮತ್ತು ಹಂಗೆ ಲಟ್ಸಾಕತ್ತ ಅಂತಂದು ತಿಳ್ಕೊಂಡಿರಿ. ಎಲ್ಲ ಗ್ಯಾಸಿನ ಕಟ್ಟೆ ಸ್ವಚ್ಛ ನೋಡ್ರಿ ಎಷ್ಟು ಮಸ್ತಾಗಿ ಬೇಯಾಕತ್ತಾವ. ಸೊ ಇದನ್ನು ಆ ಸೈಡ್ ಇನ್ನೊಂದು ಸ್ವಲ್ಪ ಬೇಯಿಸಿ ಒಂದು ಪ್ಲೇಟ್ನಾಗ ಹಾಕ್ಕೊಂಡು ಬಿಡ್ತೀನಿ ರೀ ನಾನು. ನೋಡ್ರಿ ಫ್ರೆಂಡ್ಸ, ಅಷ್ಟು ಮಸ್ತಾಗಿ ರೆಡಿ ಆತು. ಸೊ ಇನ್ನೊಂದು ಏನು ಲಟ್ಸಿದ್ದೆ ನೋಡ್ರಿ, ಇದನ್ನ ಹಾಕ್ಕೊಂಡು ಬಿಡ್ತೇನೆ ರೀ. ಒಂದ ಕೈಲಿ ಗಾವ ಆಗಂಗಿಲ್ಲ ರೀ. ಸೊ ಉಲ್ಟಾ ಹಾಕ್ಕೊತೇನೆ ರೀ ನಾನು ಈ ಥರ. ಈಗ ಸ್ವಲ್ಪ ಎಣ್ಣೆ ಹಾಕೋಕ್ಕೆ ಬೇಯಿಸ್ಕೋಬೇಕ್ರಿ. ಇವೇನು ಜಾಸ್ತಿ ಬೇಯಕ್ಕೆ ಟೈಮ್ ತೊಗೊಳಂಗಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ನಾವು ಹೈ ಫ್ಲೇಮ್ದಾಗ ಗ್ಯಾಸ್ ಇಟ್ಬಿಟ್ರೆ ಮುಗೀತ್ರಿ, ಇದು ಜಲ್ದಿ ಬೆಂದು ಬರ್ತಾವ್ರಿ. ಅಯ್ಯೋ ನೋಡಿರಿ ಫ್ರೆಂಡ್ಸ, ಈಗ ಇದು ಕೂಡ ರೆಡಿ ಆತ್ರಿ. ಸೊ ನಂದು ಇನ್ನೂ ಚೊಂಗೆ ರೆಡಿ ಆಗಿಲ್ಲ ರೀ. ನಾ ಇದೇ ಥರ ಈಗ ಎಲ್ಲವೂ ಮಾಡ್ಕೊತೀನಿ ರೀ. ನೋಡಿ ಫ್ರೆಂಡ್ಸ, ನೋಡಿರಿ ಫೈನಲ್ ಆಗಿ ಚೊಂಗೆ ನೋಡ್ರಿ ಎಷ್ಟು ಮಸ್ತಾಗಿ ರೆಡಿಯಾಗಿದ್ದಾವೆ. ಹೆಂಗೆ ಅನ್ಸೈತ್ರಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸೊ ಎಣ್ಣೆ ಕರೆಕ್ಟಾಗಿ ಇದಾಗೈತ್ರಿ, ಸ್ಪ್ರೆಡ್ ಆಗೈತಿ.
ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಮ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.